Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಐದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಮಾಲೀಕನ ಮಕ್ಕಳಾದ ನೀವೀಗ ರಾಜಕುಮಾರ ಅಥವಾ ರಾಜಕುಮಾರಿ ಆಗುತ್ತೀರಾ. ಈಗ ನಿಮಗೆ ಯಾವ ವಸ್ತುವಿನ ಬಗ್ಗೆಯೂ ಇಚ್ಛೆ ಇರಬಾರದು. ನೀವೀಗ ಎಂದೂ ಯಾರಿಂದಲೂ ಏನನ್ನೂ ಬೇಡಬಾರದು. ಇಂದಿನ ಪ್ರಶ್ನೆಯಾಗಿದೆ, ಆರೋಗ್ಯವನ್ನು ಚೆನ್ನಾಗಿ ಇಟ್ಟುಕೊಳ್ಳುವುದಕ್ಕೋಸ್ಕರ ಯಾವ ಆಧಾರದ ಅವಶ್ಯಕತೆ ಇಲ್ಲ? ಉತ್ತರ: ಕೆಲವು ಮಕ್ಕಳು ತಿಳಿದುಕೊಂಡಿದ್ದಾರೆ ವೈಭವದ ಆಧಾರದಿಂದ ನನ್ನ ಆರೋಗ್ಯ ಚೆನ್ನಾಗಿರುತ್ತದೆ ಎಂದು. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಕಲಿಯುಗಿ ಜಗತ್ತಿನಲ್ಲಿ ನೀವು ವೈಭವದ ಇಚ್ಛೆಯನ್ನು ಇಟ್ಟುಕೊಳ್ಳಬೇಡಿ. ವೈಭವದ ಆಧಾರದಿಂದ ನೀವು ಆರೋಗ್ಯವಂತರಾಗಲು ಸಾಧ್ಯ ಇಲ್ಲ. ವೈಭವದಿಂದ ನಿಮ್ಮ ಆರೋಗ್ಯ ಸರಿ ಹೋಗುವುದಿಲ್ಲ. ಆರೋಗ್ಯವನ್ನು ಚೆನ್ನಾಗಿ ಇಟ್ಟುಕೊಳ್ಳುವುದಕ್ಕೋಸ್ಕರ ನೆನಪಿನ ಯಾತ್ರೆಯ ಅವಶ್ಯಕತೆ ಇದೆ. ಖುಷಿಯಂತಹ ಪೌಷ್ಟಿಕ ಆಹಾರ ಬೇರೆ ಯಾವುದೂ ಇಲ್ಲ ಎಂದು ಹೇಳಲಾಗುತ್ತದೆ. ನೀವೀಗ ಖುಷಿಯಲ್ಲಿ ಇರಿ ಮತ್ತು ನಶೆಯಲ್ಲಿ ಇರಿ. ಯಜ್ಞದಲ್ಲಿ ದಧೀಚಿ ಋಷಿಯಂತೆ ಮೂಳೆ ಮೂಳೆಯನ್ನು ಸವಿಸಿ ಸೇವೆಯನ್ನು ಮಾಡಿ. ಆಗ ನಿಮ್ಮ ಆರೋಗ್ಯ ಸರಿ ಹೋಗುತ್ತದೆ. ಅಂದರೆ ನೀವು ಆರೋಗ್ಯವಂತರಾಗುತ್ತೀರಾ. Omshanti. ಪರಮಾತ್ಮ ತಂದೆಗೆ ಮಾಡಿ ಮಾಡಿಸುವಾತ ತಂದೆ ಎಂದು ಕರೆಯಲಾಗುತ್ತದೆ. ನೀವೆಲ್ಲರೂ ಮಾಲೀಕ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಈ ಸೃಷ್ಟಿಯಲ್ಲಿ ನಿಮ್ಮ ಸ್ಥಾನ ಸರ್ವಶ್ರೇಷ್ಠ ಸ್ಥಾನ ಆಗಿದೆ. ಅಂದ ಮೇಲೆ ಮಕ್ಕಳಿಗೆ ಸದಾ ನಶೆ ಇರಬೇಕು. ನಾವೀಗ ಮಾಲೀಕ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಮಾಲೀಕ ಆದಂತಹ ಪರಮಾತ್ಮ ತಂದೆಯ ಮತದಂತೆ ನಡೆದು ಈಗ ಪುನಃ ನಾವು ನಮ್ಮ ರಾಜ್ಯ ಭಾಗ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ನಾವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ರಾಜ್ಯ ಭಾಗ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅನ್ನುವ ಮಾತಿನ ನೆನಪು ಯಾರ ಬುದ್ಧಿಯಲ್ಲೂ ಇಲ್ಲ. ಪರಮಾತ್ಮ ತಂದೆ ಎಲ್ಲಾ ಸೆಂಟರ್ನಲ್ಲಿರುವ ಮಕ್ಕಳಿಗೋಸ್ಕರ ಈ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಅನೇಕ ಸೆಂಟರ್ಗಳಿದೆ. ಸೆಂಟರ್ಗೆ ಅನೇಕ ಮಕ್ಕಳು ಬರುತ್ತಿರುತ್ತಾರೆ. ಪ್ರತಿಯೊಂದು ಮಗುವಿನ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಪುನಃ ವಿಶ್ವದಲ್ಲಿ ಸುಖ ಶಾಂತಿಯ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು. ಸುಖ ಮತ್ತು ಶಾಂತಿ ಅನ್ನುವ ಎರಡೂ ಶಬ್ದವನ್ನು ನಾವೀಗ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಈಗ ಮಕ್ಕಳಾದ ನಿಮಗೆ ಎಷ್ಟೊಂದು ಜ್ಞಾನ ಪ್ರಾಪ್ತಿಯಾಗುತ್ತಿದೆ ಅಂದ ಮೇಲೆ ಮಕ್ಕಳ ಬುದ್ಧಿ ಎಷ್ಟೊಂದು ವಿಶಾಲ ಬುದ್ಧಿಯಾಗಿರಬೇಕು. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬುದ್ಧಿ ಸಂಕುಚಿತ ಬುದ್ಧಿಯಾಗಿದ್ದರೆ ನಡೆಯುವುದಿಲ್ಲ. ನೀವೆಲ್ಲರೂ ಮಾಲೀಕ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ನೀವು ಸ್ವಯಂ ಅನ್ನು ಮಾಲೀಕ ಆದಂತಹ ಪರಮಾತ್ಮ ತಂದೆಗೆ ಮಗು ನಾನು ಎಂದು ತಿಳಿದುಕೊಂಡರೆ ನಿಮ್ಮ ಪಾಪ ಸಮಾಪ್ತಿಯಾಗುತ್ತದೆ.
ಇಂತಹ ಅನೇಕ ಜನ ಮಕ್ಕಳಿದ್ದಾರೆ. ಅವರಿಗೆ ಇಡೀ ದಿನ ಪರಮಾತ್ಮ ತಂದೆಯ ನೆನಪೇ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಬುದ್ಧಿ ಏಕೆ ಇಷ್ಟೊಂದು ಡಲ್ ಆಗುತ್ತದೆ? ಸೆಂಟರ್ಗೆ ಇಂತಿಂತಹ ಮಕ್ಕಳು ಬರುತ್ತಿರುತ್ತಾರೆ. ಆ ಮಕ್ಕಳ ಬುದ್ಧಿಯಲ್ಲಿ ಎಂದೂ ಕೂಡ ಈ ಮಾತಿನ ಸ್ಮೃತಿ ಇರುವುದಿಲ್ಲ. ನಾವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ವಿಶ್ವದಲ್ಲಿ ನಮ್ಮ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅನ್ನುವ ಮಾತಿನ ಸ್ಮೃತಿ ಆ ಮಕ್ಕಳ ಬುದ್ಧಿಯಲ್ಲಿ ಇರುವುದಿಲ್ಲ. ಆಂತರ್ಯದಲ್ಲಿ ಆ ನಶೆ, ಆಂತರ್ಯದಲ್ಲಿ ಆ ಖುಷಿ ಇರಬೇಕು. ಮುರುಳಿಯನ್ನು ಕೇಳಿದ ತಕ್ಷಣ ಮಕ್ಕಳಿಗೆ ರೋಮಾಂಚನ ಆಗಬೇಕು. ಮಧುಬನದಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೋಡುತ್ತೀರಾ. ಪರಮಾತ್ಮ ತಂದೆಯನ್ನು ನೋಡಿದ ತಕ್ಷಣ ನಿಮಗೆ ಇನ್ನೂ ಜಾಸ್ತಿ ರೋಮಾಂಚನ ಆಗಬೇಕು. ಬಹಳಷ್ಟು ಜನ ಮಕ್ಕಳಿದ್ದಾರೆ. ಆ ಮಕ್ಕಳ ಬುದ್ಧಿಯಲ್ಲಿ ಪರಮಾತ್ಮ ತಂದೆ ನನಗೆ ತಂದೆಯಾಗಿದ್ದಾರೆ ಅನ್ನುವ ಮಾತಿನ ಸ್ಮೃತಿಯೇ ಇರುವುದಿಲ್ಲ. ನಾವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಪರಮಾತ್ಮ ತಂದೆಯ ನೆನಪಿನ ಮೂಲಕ ವಿಕರ್ಮವನ್ನು ವಿನಾಶ ಮಾಡಿಕೊಂಡು ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ ಅನ್ನುವ ಮಾತಿನ ಸ್ಮೃತಿ ಅನೇಕ ಮಕ್ಕಳ ಬುದ್ಧಿಯಲ್ಲಿ ಇರುವುದಿಲ್ಲ. ಪ್ರತಿದಿನ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ನೀವು ಯೋಧರಾಗಿದ್ದೀರಾ. ಯೋಧರಾದ ನೀವು ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಮಂದಿರಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಾರೆ. ಆದರೆ ಮಕ್ಕಳಿಗೆ ಅಷ್ಟೊಂದು ನಶೆ ಅಥವಾ ಅಷ್ಟೊಂದು ಖುಷಿ ಇರುವುದಿಲ್ಲ. ತಮಗೆ ಬೇಕಾದಂತಹ ಯಾವುದಾದರೂ ಒಂದು ವಸ್ತು ಪ್ರಾಪ್ತಿಯಾಗದೇ ಇದ್ದರೆ ಮಕ್ಕಳು ಮುನಿಸಿಕೊಂಡು ಬಿಡುತ್ತಾರೆ. ಮಕ್ಕಳ ಸ್ಥಿತಿಯನ್ನು ನೋಡಿ ಪರಮಾತ್ಮ ತಂದೆ ಆಶ್ಚರ್ಯ ಪಡುತ್ತಾರೆ. ಮಕ್ಕಳು ಮಾಯೆಯ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ನಿಮ್ಮ ಗೌರವ, ನಿಮ್ಮ ಕಾರ್ಯವ್ಯವಹಾರ, ನಿಮ್ಮ ಖುಷಿ ಅದ್ಭುತವಾಗಿರಬೇಕು. ಯಾರು ಮಿತ್ರ ಸಂಬಂಧಿಗಳನ್ನು ಮರೆಯುವುದಿಲ್ಲವೋ ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಅಂತವರು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ? ಅಂತಹ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆಗೆ ಆಶ್ಚರ್ಯ ಆಗುತ್ತದೆ. ಈಗ ಮಕ್ಕಳಿಗೆ ಬಹಳಷ್ಟು ನಶೆ ಇರಬೇಕು. ನೀವು ಸ್ವಯಂ ಅನ್ನು ಮಾಲೀಕ ಆದಂತಹ ಪರಮಾತ್ಮ ತಂದೆಯ ಮಗು ಎಂದು ತಿಳಿದುಕೊಳ್ಳಿ. ಆಗ ಯಾರಿಂದಲೂ ಏನನ್ನೂ ಬೇಡುವ ಅವಶ್ಯಕತೆ ಇರುವುದಿಲ್ಲ. ಪರಮಾತ್ಮ ತಂದೆ ನಮಗೆ ಅಪಾರ ಖಜಾನೆಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಅಪಾರ ಖಜಾನೆಯನ್ನು ನೀಡಿದ ನಂತರ ಇಪ್ಪತ್ತೊಂದು ಜನ್ಮದವರೆಗೂ ಎಂದೂ ನಾವು ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ ಅನ್ನುವ ನಶೆ ನಮಗೆ ಇರಬೇಕು. ಈಗ ನಮಗೆ ಎಷ್ಟು ನಶೆ ಇರಬೇಕು ಅಂದರೆ ಪರಮಾತ್ಮ ತಂದೆ ಈಗ ನಮಗೆ ಅಪಾರ ಖಜಾನೆಯನ್ನು ನೀಡುತ್ತಿದ್ದಾರೆ. ಇಪ್ಪತ್ತೊಂದು ಜನ್ಮದವರೆಗೂ ನಾವು ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ ಅನ್ನುವ ನಶೆ ಸದಾ ನಮಗೆ ಇರಬೇಕು. ಆದರೆ ಮಕ್ಕಳು ಸಂಪೂರ್ಣ ಡಲ್ ಬುದ್ಧಿಯವರಾಗಿದ್ದಾರೆ. ಮಕ್ಕಳ ಬುದ್ಧಿ ಸಂಕುಚಿತ ಬುದ್ಧಿಯಾಗಿದೆ. ಈಗ ಮಕ್ಕಳ ಬುದ್ಧಿ ಏಳು ಅಡಿ ಉದ್ದ ಆಗಿರಬೇಕು. ಅಂದರೆ ನೀವೀಗ ಅಷ್ಟೊಂದು ಬುದ್ಧಿವಂತರಾಗಬೇಕು. ಮನುಷ್ಯರು ಹೆಚ್ಚು ಅಂದರೆ ಆರು ಅಥವಾ ಏಳು ಅಡಿ ಉದ್ದ ಇರುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳಷ್ಟು ಉತ್ಸಾಹವನ್ನು ತುಂಬುತ್ತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಲ್ಲಿ ಉಲ್ಲಾಸವನ್ನು ತುಂಬುತ್ತಾರೆ. ನೀವು ಮಾಲೀಕ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಜಗತ್ತಿನ ಜನರಿಗೆ ಮಾಲೀಕನ ಮಕ್ಕಳಾದ ನಿಮ್ಮ ಬಗ್ಗೆ ಗೊತ್ತಿಲ್ಲ.
ನಾವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಅನ್ನುವ ಮಾತನ್ನು ನೀವೀಗ ಅರ್ಥ ಮಾಡಿಕೊಳ್ಳಿ ಎಂದು ಜಗತ್ತಿನ ಜನರಿಗೆ ನೀವು ಹೇಳುತ್ತೀರಾ. ಪರಮಾತ್ಮ ತಂದೆಯನ್ನು ನಾವೀಗ ನೆನಪು ಮಾಡುತ್ತಿದ್ದರೆ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಮಾಯೆ ನಿಮ್ಮ ಬಹಳ ದೊಡ್ಡ ಶತ್ರು ಆಗಿದೆ. ಮಾಯೆ ನಿಮಗೆ ಎಷ್ಟು ದೊಡ್ಡ ಶತ್ರು ಆಗಿದೆಯೋ ಮಾಯೆ ಬೇರೆ ಯಾರಿಗೂ ಅಷ್ಟು ದೊಡ್ಡ ಶತ್ರು ಆಗಿಲ್ಲ. ಮನುಷ್ಯರಿಗೆ ಈ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ಆದ್ದರಿಂದ ಮನುಷ್ಯರ ಬುದ್ಧಿ ಕಲ್ಲು ಬುದ್ಧಿಯಾಗಿದೆ. ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಮಾಲೀಕ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಅಂದ ಮೇಲೆ ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಅನ್ಯರನ್ನೂ ಕೂಡ ನೀವು ನಿಮ್ಮ ಸಮಾನ ಮಾಡಿಕೊಳ್ಳಿ. ಭಗವಂತ ತಂದೆ ಸತ್ಯ ಮಾಲೀಕ ಆಗಿದ್ದಾರೆ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಪರಮಾತ್ಮ ತಂದೆ ಸತ್ಯ ಮಾಲೀಕ ಆಗಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆಗೆ ಮಕ್ಕಳಾದ ನಾವೆಲ್ಲರೂ ಕೂಡ ಮಾಲೀಕನ ಮಕ್ಕಳಾಗಿದ್ದೇವೆ. ಈಗ ಮಕ್ಕಳಾದ ನೀವು ನಡೆದಾಡುತ್ತಾ ತಿರುಗಾಡುತ್ತಾ ನಾನು ಮಾಲೀಕನಿಗೆ ಮಗು ಆಗಿದ್ದೇನೆ ಅನ್ನುವ ಮಾತನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಪರಮಾತ್ಮ ತಂದೆಯ ಸೇವೆಗೋಸ್ಕರ ನಾವು ದಧೀಚಿ ಋಷಿಯಂತೆ ಮೂಳೆ ಮೂಳೆಯನ್ನು ಕೂಡ ಸವಿಸಬೇಕು. ಇಲ್ಲಿ ಮಕ್ಕಳಾದ ನಾವು ಪರಮಾತ್ಮ ತಂದೆಯ ಸೇವೆಗೋಸ್ಕರ ಮೂಳೆ ಮೂಳೆಯನ್ನು ಸವಿಸಬೇಕು. ಆದರೆ ಮಕ್ಕಳು ಮೂಳೆ ಮೂಳೆಯನ್ನು ಸೇವೆಗೋಸ್ಕರ ಸವಿಸುವ ಬದಲು ಇನ್ನೂ ನಮಗೆ ಅಪಾರ ಸುಖ ವೈಭವ ಬೇಕು ಎಂದು ಬಯಸುತ್ತಾರೆ. ವೈಭವದ ಮೂಲಕ ನೀವು ಆರೋಗ್ಯವಂತರಾಗಲು ಸಾಧ್ಯ ಇಲ್ಲ. ಈ ಜಗತ್ತಿನ ಯಾವ ವಸ್ತುವು ನಿಮ್ಮನ್ನು ಆರೋಗ್ಯವಂತರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ನೆನಪಿನ ಯಾತ್ರೆಯ ಮೂಲಕ ನೀವು ಆರೋಗ್ಯವಂತರಾಗುತ್ತೀರಾ. ನೀವು ಆರೋಗ್ಯವಂತರಾಗಬೇಕು ಎಂದು ಬಯಸಿದರೆ ನೀವು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು. ನೀವು ಆರೋಗ್ಯವಂತರಾಗಬೇಕು ಎಂದು ಬಯಸಿದರೆ ನೀವು ಸದಾ ಖುಷಿಯಲ್ಲಿ ಇರಬೇಕು. ಪ್ರತಿ ಕಲ್ಪದಲ್ಲೂ ನಾವು ಮಾಯೆಗೆ ಸೋಲುತ್ತಾ ಬಂದಿದ್ದೇವೆ. ಈಗ ನಾವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೇವೆ. ಪರಮಾತ್ಮ ತಂದೆ ಬಂದು ಮಾಯೆಯ ಮೇಲೆ ನಮ್ಮನ್ನು ವಿಜಯನ್ನಾಗಿ ಮಾಡುತ್ತಾರೆ. ಈಗ ಭಾರತದ ನಿವಾಸಿಗಳು ಬಹಳಷ್ಟು ದುಃಖಿಗಳಾಗಿದ್ದಾರೆ. ರಾವಣ ನಮಗೆ ಅಪಾರ ದುಃಖವನ್ನು ನೀಡುತ್ತಾನೆ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ಜಗತ್ತಿನಲ್ಲಿ ಏರೋಪ್ಲೇನ್ ಇದೆ, ಮೋಟಾರ್ ಇದೆ, ಮಹಲ್ ಇದೆ, ಅಂದ ಮೇಲೆ ನಮ್ಮ ಪಾಲಿಗೆ ಇದೇ ಸ್ವರ್ಗ ಆಗಿದೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಆದರೆ ಜಗತ್ತಿನ ಜನ ಈ ಮಾತನ್ನು ತಿಳಿದುಕೊಂಡಿಲ್ಲ. ಈಗ ಈ ಜಗತ್ತು ಸಮಾಪ್ತಿಯಾಗಲೇಬೇಕು, ಈಗ ಈ ಜಗತ್ತು ಸಮಾಪ್ತಿಯಾಗುತ್ತದೆ ಅನ್ನುವ ಮಾತನ್ನು ಜಗತ್ತಿನ ಜನ ತಿಳಿದುಕೊಂಡಿಲ್ಲ. ಜನ ಲಕ್ಷಾಂತರ ರೂಪಾಯಿಯನ್ನು ಖರ್ಚು ಮಾಡುತ್ತಾರೆ, ಕೋಟ್ಯಾಂತರ ರೂಪಾಯಿಯನ್ನು ಖರ್ಚು ಮಾಡುತ್ತಾರೆ, ಅನೇಕ ಡ್ಯಾಂಗಳನ್ನು ನಿರ್ಮಾಣ ಮಾಡುತ್ತಾರೆ, ಯುದ್ಧದ ಸಾಮಗ್ರಿಗಳನ್ನು ಕೂಡ ಬಹಳಷ್ಟು ಖರೀದಿ ಮಾಡುತ್ತಿದ್ದಾರೆ. ಈ ಯುದ್ಧದ ಸಾಮಗ್ರಿಗಳ ಮೂಲಕ ಒಬ್ಬರು ಇನ್ನೊಬ್ಬರ ಜೀವನವನ್ನು ಸಮಾಪ್ತಿ ಮಾಡಿಬಿಡುತ್ತಾರೆ. ಏಕೆಂದರೆ ಎಲ್ಲರೂ ಅನಾಥರಾಗಿದ್ದಾರೆ. ಈ ಜಗತ್ತಿನಲ್ಲಿ ಎಷ್ಟೊಂದು ಜಗಳ, ಎಷ್ಟೊಂದು ಯುದ್ಧಗಳು ನಡೆಯುತ್ತಿರುತ್ತದೆ. ಇಲ್ಲಿ ಜನ ಎಷ್ಟು ಜಗಳ ಆಡುತ್ತಾರೆ, ಎಷ್ಟು ಗಲಾಟೆಯನ್ನು ಮಾಡುತ್ತಾರೆ ಅಂದರೆ ಆ ಮಾತನ್ನೇ ನೀವೀಗ ಕೇಳಬೇಡಿ. ಈ ಜಗತ್ತಿನಲ್ಲಿ ಕೊಳಕು ಬಹಳಷ್ಟು ಜಾಸ್ತಿ ಇದೆ. ಆದ್ದರಿಂದ ಈ ಜಗತ್ತಿಗೆ ನರಕ ಎಂದು ಕರೆಯಲಾಗುತ್ತದೆ. ಸ್ವರ್ಗದ ಬಗ್ಗೆ ಬಹಳಷ್ಟು ಮಹಿಮೆ ಇದೆ.
ಬಡೋದಾದ ಮಹಾರಾಣಿಯನ್ನು ಕೇಳಿ ಮಹಾರಾಜ ಎಲ್ಲಿಗೆ ಹೋದರು ಎಂದು. ಆಗ ಮಹಾರಾಣಿ ಹೇಳುತ್ತಾರೆ, ಮಹಾರಾಜ ಸ್ವರ್ಗದ ನಿವಾಸಿಯಾದರು ಎಂದು. ಸ್ವರ್ಗ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಇದು ಎಷ್ಟೊಂದು ಘೋರವಾದ ಅಂಧಕಾರ ಆಗಿದೆ. ನೀವೆಲ್ಲರೂ ಕೂಡ ಘೋರವಾದ ಅಂಧಕಾರದಲ್ಲೇ ಇದ್ದೀರಿ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮಗೆ ಈಶ್ವರ ತಂದೆ ಬುದ್ಧಿಯನ್ನು ನೀಡುತ್ತಿದ್ದಾರೆ. ಈಶ್ವರನ ಸಂತಾನರಾದ ನೀವು ನಾನು ಮಾಲೀಕನಿಗೆ ಮಗು ಆಗಿದ್ದೇನೆ ಎಂದು ತಿಳಿದುಕೊಳ್ಳಿ. ಮಾಲೀಕ ಆದಂತಹ ಪರಮಾತ್ಮ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಿಮ್ಮನ್ನು ರಾಜಕುಮಾರ ಅಥವಾ ರಾಜಕುಮಾರಿಯನ್ನಾಗಿ ಮಾಡುವುದಕ್ಕೋಸ್ಕರ ಮಾಲೀಕ ಆದಂತಹ ಪರಮಾತ್ಮ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಒಂದು ಗಾದೆ ಮಾತನ್ನು ತಿಳಿಸುತ್ತಾರೆ, ಕುರಿಗಳಿಗೆ ಈ ಜ್ಞಾನ ಹೇಗೆ ಅರ್ಥ ಆಗಲು ಸಾಧ್ಯ? ಈಗ ನಿಮಗೆ ಅರ್ಥ ಆಗಿದೆ. ಎಲ್ಲಾ ಮನುಷ್ಯರು ಈಗ ಕುರಿ ಅಥವಾ ಮೇಕೆಯ ಸಮಾನ ಆಗಿದ್ದಾರೆ. ಆದ್ದರಿಂದ ಮನುಷ್ಯರು ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ಮನುಷ್ಯರು ಕುಳಿತು ಎಂತೆಂತಹ ಮಾತನ್ನು ಹೇಳುತ್ತಿರುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯ ಇದೆ. ನಾವೀಗ ವಿಶ್ವದಲ್ಲಿ ಸುಖ ಶಾಂತಿಯ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅನ್ನುವ ಮಾತನ್ನು ನೀವು ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಯಾರು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತಾರೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರ್ಯಾರು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತಾರೆ ಅನ್ನುವ ಮಾತನ್ನು ಕೂಡ ನೀವೀಗ ನೋಡುತ್ತಿದ್ದೀರಾ. ಈಗ ಪ್ರತಿಯೊಬ್ಬರು ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಿ, ನಾನು ಏನನ್ನು ಮಾಡುತ್ತಿದ್ದೇನೆ ಎಂದು. ನಾನು ಮೇಕೆಯಂತೆ ಇಲ್ಲ ತಾನೆ? ನಾನು ಕುರಿಯಂತೆ ಇಲ್ಲ ತಾನೆ? ನನ್ನ ಬುದ್ಧಿ ಮೇಕೆ ಅಥವಾ ಕುರಿಯ ಸಮಾನ ಆಗಿಲ್ಲ ತಾನೆ? ಮನುಷ್ಯರಲ್ಲಿ ಎಷ್ಟೊಂದು ಅಹಂಕಾರ ಇದೆ ನೋಡಿ. ಅಹಂಕಾರಕ್ಕೆ ವಶಾಗಿ ಮನುಷ್ಯರು ಎಷ್ಟೊಂದು ಕ್ರೋಧದಿಂದ ಮಾತನಾಡುತ್ತಾರೆ. ಈಗ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಈಶ್ವರ ತಂದೆಯ ಸೇವೆಗೋಸ್ಕರ ನೀವು ಮೂಳೆ ಮೂಳೆಯನ್ನು ಸವಿಸಬೇಕು. ನೀವೀಗ ಯಾರಿಗೂ ಬೇಸರ ಆಗುವಂತೆ ಮಾಡಬಾರದು. ನಮ್ಮಿಂದ ಯಾರಿಗೂ ಬೇಸರ ಆಗಬಾರದು, ನಾವು ಕೂಡ ಬೇಸರಕ್ಕೊಳಗಾಗಬಾರದು. ಈಗ ನಾವು ಅಹಂಕಾರಕ್ಕೆ ವಶ ಆಗಬಾರದು. ನಾನು ಇಷ್ಟು ದೊಡ್ಡ ಕೆಲಸವನ್ನು ಮಾಡುತ್ತೇನೆ, ನಾನು ಇಷ್ಟೊಂದು ಬುದ್ಧಿವಂತ ಆಗಿದ್ದೇನೆ ಅನ್ನುವ ವಿಚಾರ ಮನಸ್ಸಿನಲ್ಲಿ ಬರುವುದೂ ಕೂಡ ದೇಹಾಭಿಮಾನ ಆಗಿದೆ. ದೇಹಾಭಿಮಾನಕ್ಕೆ ವಶ ಆದಾಗ ನಿಮ್ಮ ನಡತೆ ಎಂತಹ ನಡತೆಯಾಗಿ ಬಿಡುತ್ತದೆ ಅಂದರೆ ನಿಮ್ಮ ನಡತೆಯನ್ನು ನೋಡಿ ತಂದೆಗೂ ಕೂಡ ನಾಚಿಕೆ ಆಗುತ್ತದೆ. ಹಾಗೆ ನೋಡಿದರೆ ಜಗತ್ತಿನಲ್ಲಿ ಬೇರೆ ಯಾರೂ ಕೂಡ ನಿಮ್ಮಷ್ಟು ಸುಖಿಗಳಾಗಿ ಇರಲು ಸಾಧ್ಯ ಇಲ್ಲ. ನೀವು ಅಷ್ಟು ಸುಖಿಗಳಾಗಿ ಇರಬೇಕು. ಈ ಜಗತ್ತಿನಲ್ಲಿ ನನ್ನಷ್ಟು ಸುಖಿಗಳು ಬೇರೆ ಯಾರೂ ಇಲ್ಲ ಅನ್ನುವ ಮಾತಿನ ಸ್ಮೃತಿ ಬುದ್ಧಿಯಲ್ಲಿ ಇದ್ದರೂ ಕೂಡ ಆತ್ಮ ಜ್ಯೋತಿಗಳಾದ ನೀವು ಸದಾ ಹೊಳೆಯುತ್ತಾ ಇರುತ್ತೀರಾ. ಸೆಂಟರ್ನಲ್ಲಿ ಕೆಲವರು ಬಹಳ ಒಳ್ಳೆಯ ಮಹಾರಥಿಗಳಾಗಿದ್ದಾರೆ, ಕೆಲವರು ಕುದುರೆ ಸವಾರರಾಗಿದ್ದಾರೆ, ಕೆಲವರು ಕಾಲಾಳುಗಳಾಗಿದ್ದಾರೆ. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರಬೇಕು. ಎಂತೆಂತಹ ಬ್ರಾಹ್ಮಣ ಆತ್ಮರಿದ್ದಾರೆ. ಕೆಲವರು ಪರಮಾತ್ಮ ತಂದೆಯ ಸೇವೆಯಲ್ಲಿ ಬಹಳಷ್ಟು ಸಹಯೋಗಿಗಳಾಗಿದ್ದಾರೆ. ಕೆಲವರು ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುತ್ತಾ ಬಹಳಷ್ಟು ಖುಷಿಯಲ್ಲಿ ಇರುತ್ತಾರೆ. ಈಗ ನಿಮಗೆ ಬಹಳಷ್ಟು ನಶೆ ಇರಬೇಕು. ಸೇವೆಯನ್ನು ಮಾಡದೇ ಇದ್ದರೆ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ?
ತಂದೆ ತಾಯಿಗೆ ಮಕ್ಕಳ ಬಗ್ಗೆ ಗೌರವ ಇರುತ್ತದೆ, ಆದರೆ ನೀವು ಸ್ವಯಂನ ಬಗ್ಗೆ ಸ್ವಯಂ ಗೌರವವನ್ನು ಇಟ್ಟುಕೊಳ್ಳದೇ ಇದ್ದರೆ ಪರಮಾತ್ಮ ತಂದೆ ಏನನ್ನು ಮಾಡಲು ಸಾಧ್ಯ? ಈಗ ಮಕ್ಕಳಾದ ನೀವು ಕೆಲವೇ ಶಬ್ದದಲ್ಲಿ ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ತಿಳಿಸಬೇಕು. ನೀವೀಗ ಎಲ್ಲರಿಗೂ ಹೇಳಬೇಕು, ಪರಮಾತ್ಮ ತಂದೆ ತಿಳಿಸುತ್ತಾರೆ ಮನ್ಮನಾಭವ ಅಂದರೆ ಮನಪೂರ್ವಕವಾಗಿ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಗೀತೆಯಲ್ಲಿ ಕೆಲವೊಂದು ಶಬ್ದ ಸತ್ಯವಾದ ಶಬ್ದ ಆಗಿದೆ. ಹಿಟ್ಟಿನಲ್ಲಿ ಎಷ್ಟು ಉಪ್ಪನ್ನು ಹಾಕುತ್ತಾರೋ ಅಷ್ಟು ಭಗವದ್ಗೀತೆಯಲ್ಲಿ ಸತ್ಯವಾದ ಶಬ್ದ ಇದೆ. ಮಾನವರ ಈ ಜಗತ್ತು ಎಷ್ಟು ದೊಡ್ಡ ಜಗತ್ತಾಗಿದೆ ಅನ್ನುವ ವಿಚಾರ ನಿಮ್ಮ ಬುದ್ಧಿಯಲ್ಲಿ ಬರಬೇಕು. ಈ ಜಗತ್ತು ಬಹಳ ದೊಡ್ಡ ಜಗತ್ತಾಗಿದೆ. ಈ ಜಗತ್ತಿನಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಈಗ ಇದ್ಯಾವುದೂ ಉಳಿಯುವುದಿಲ್ಲ. ಅಂದರೆ ಈಗ ಈ ಸಂಪೂರ್ಣ ಜಗತ್ತಿನ ವಿನಾಶ ಆಗುತ್ತದೆ. ಬೇರೆ ಯಾವ ದೇಶದ ಹೆಸರು ಚಿಹ್ನೆ ಕೂಡ ಉಳಿಯುವುದಿಲ್ಲ. ನಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ ಅನ್ನುವ ಖುಷಿ ನಿಮಗೆ ಹಗಲು ರಾತ್ರಿ ಇರಬೇಕು. ಈ ಜ್ಞಾನ ಬಹಳ ಸಹಜವಾದ ಜ್ಞಾನ ಆಗಿದೆ. ಈ ಜ್ಞಾನವನ್ನು ಅನ್ಯರಿಗೆ ತಿಳಿಸುವಂತಹ ಮಕ್ಕಳು ಬಹಳಷ್ಟು ದಯಾಹೃದಯಿಗಳಾಗಿರಬೇಕು. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಅನೇಕ ಪ್ರಕಾರದ ಯುಕ್ತಿ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ರಾಜ್ಯತಂತ್ರವನ್ನು ಬಲ್ಲವರನ್ನಾಗಿ ಮಾಡುತ್ತೇನೆ. ರಾಜ್ಯತಂತ್ರವನ್ನು ಬಲ್ಲವರಿಗೆ ರಾಯಭಾರಿಗಳು ಎಂದು ಕರೆಯುತ್ತಾರೆ. ಅಂದ ಮೇಲೆ ಮಕ್ಕಳ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ಅಹೋ, ಬೇಹದ್ದಿನ ತಂದೆ ನಮಗೆ ಆದೇಶವನ್ನು ನೀಡುತ್ತಿದ್ದಾರೆ. ನಾವೀಗ ಪರಮಾತ್ಮ ತಂದೆ ತಿಳಿಸುತ್ತಿರುವ ಜ್ಞಾನದ ಮಾತನ್ನು ಧಾರಣೆ ಮಾಡಿಕೊಂಡು ಅನ್ಯರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ನಿಮ್ಮನ್ನು ಬಿಟ್ಟು ಇಡೀ ಜಗತ್ತಿನ ಎಲ್ಲಾ ವ್ಯಕ್ತಿಗಳು ನಾಸ್ತಿಕರೇ ಆಗಿದ್ದಾರೆ. ನಿಮ್ಮಲ್ಲೂ ಕೂಡ ನಂಬರ್ ವಾರಾಗಿ ನೀವೀಗ ಆಸ್ತಿಕರಾಗಿದ್ದೀರಾ. ಕೆಲವರು ಈಗಲೂ ಕೂಡ ನಾಸ್ತಿಕರಾಗಿದ್ದಾರೆ. ಯಾರು ನಾಸ್ತಿಕರಾಗಿದ್ದಾರೋ ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಮಕ್ಕಳು ಸ್ವಯಂ ಹೇಳುತ್ತಾರೆ, ಬಾಬಾ ನಿಮ್ಮ ನೆನಪು ಮರೆತು ಹೋಗುತ್ತದೆ ಎಂದು. ಪರಮಾತ್ಮ ತಂದೆಯ ನೆನಪು ಮರೆತು ಹೋಗುತ್ತದೆ ಅಂದ ಮೇಲೆ ನೀವು ನಾಸ್ತಿಕರಾಗಿದ್ದೀರಾ. ಪರಮಾತ್ಮ ತಂದೆ ನಮ್ಮನ್ನು ರಾಜಕುಮಾರ ರಾಜಕುಮಾರಿಯನ್ನಾಗಿ ಮಾಡುತ್ತಾರೆ. ಅಂತಹ ತಂದೆಯ ನೆನಪು ನಿಮಗೆ ಏಕೆ ಬರುವುದಿಲ್ಲ? ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ ಐದು ಸಾವಿರ ವರ್ಷದ ನಂತರ ನಾನು ಈ ಸೃಷ್ಟಿಗೆ ಬರುತ್ತೇನೆ. ನಾನು ಈ ಸೃಷ್ಟಿಗೆ ಬಂದು ನಿಮ್ಮ ಮೂಲಕ ಎಲ್ಲಾ ಕಾರ್ಯವನ್ನು ಮಾಡಿಸುತ್ತೇನೆ. ನೀವು ಬಹಳ ಒಳ್ಳೆಯ ಯೋಧರಾಗಿದ್ದೀರಾ. ವಂದೇ ಮಾತರಮೆಂದು ನಿಮ್ಮ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ನೀವೇ ಪೂಜ್ಯರಾಗಿದ್ದೀರಿ, ನಂತರ ನೀವೇ ಪೂಜಾರಿಗಳಾಗಿದ್ದೀರಾ. ಈಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಪುನಃ ನೀವು ಪೂಜ್ಯರಾಗುತ್ತಿದ್ದೀರಾ. ಅಂದ ಮೇಲೆ ಮಕ್ಕಳಾದ ನೀವು ಬಹಳಷ್ಟು ಶಾಂತಿಯಿಂದ ಸೇವೆಯನ್ನು ಮಾಡಬೇಕು. ನೀವೀಗ ಅಶಾಂತಿಯ ಅನುಭವವನ್ನು ಮಾಡಬಾರದು. ಯಾರ ನರನಾಡಿಯಲ್ಲೂ ಭೂತಗಳೇ ಸೇರಿಕೊಂಡಿದೆಯೋ ಅವರು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ? ಲೋಭ ಕೂಡ ಬಹಳ ದೊಡ್ಡ ಭೂತ ಆಗಿದೆ.
ಪ್ರತಿಯೊಂದು ಮಗುವಿನ ನಡತೆ ಹೇಗಿದೆ ಎಂದು ಪರಮಾತ್ಮ ತಂದೆ ನೋಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ನಶೆಯನ್ನು ಏರಿಸುತ್ತಾರೆ. ಕೆಲವು ಮಕ್ಕಳು ಸ್ವಲ್ಪ ಕೂಡ ಸೇವೆಯನ್ನು ಮಾಡುವುದಿಲ್ಲ, ಕೇವಲ ಊಟವನ್ನು ಮಾಡುತ್ತಿರುತ್ತಾರೆ, ಪಾನೀಯವನ್ನು ಕುಡಿಯುತ್ತಿರುತ್ತಾರೆ. ಯಾರು ಇಲ್ಲಿ ಸೇವೆಯನ್ನು ಮಾಡುವುದಿಲ್ಲವೋ, ಕೇವಲ ಊಟವನ್ನು ಮಾಡುತ್ತಾ ಪಾನೀಯವನ್ನು ಕುಡಿಯುತ್ತಾ ಸಮಯವನ್ನು ಕಳೆಯುತ್ತಾರೋ ಅವರು ಪುನಃ ಇಪ್ಪತ್ತೊಂದು ಜನ್ಮದವರೆಗೂ ಸೇವೆಯನ್ನು ಮಾಡಬೇಕಾಗುತ್ತದೆ. ಯಾರು ಇಲ್ಲಿ ಸೇವೆಯನ್ನು ಮಾಡುವುದಿಲ್ಲವೋ ಅವರು ಸತ್ಯಯುಗದಲ್ಲಿ ದಾಸದಾಸಿಯರಾಗುತ್ತಾರೆ. ಅಂತ್ಯದಲ್ಲಿ ನಿಮಗೆ ಎಲ್ಲರ ಪದವಿಯ ಸಾಕ್ಷಾತ್ಕಾರ ಆಗುತ್ತದೆ. ಸೇವಾದಾರಿ ಮಕ್ಕಳೇ ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಯಾರನ್ನಾದರೂ ಅಮರ ಲೋಕದ ನಿವಾಸಿಯನ್ನಾಗಿ ಮಾಡುವುದೇ ನೀವು ಮಾಡಬೇಕಾದ ಸೇವೆಯಾಗಿದೆ. ಪರಮಾತ್ಮ ತಂದೆ ಮಕ್ಕಳಲ್ಲಿ ಧೈರ್ಯವನ್ನು ತುಂಬುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಲ್ಲಿ ಸಾಹಸವನ್ನು ತುಂಬುತ್ತಾರೆ. ನೀವೀಗ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಿ. ದೇಹಾಭಿಮಾನಕ್ಕೆ ವಶ ಆದಂತವರು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ನಾವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಈ ವೇಶ್ಯಾಲಯದಿಂದ ಶಿವಾಲಯಕ್ಕೆ ಹೋಗುತ್ತೇವೆ. ಅಂದ ಮೇಲೆ ನಾವೀಗ ಈ ರೀತಿ ದೇವತೆಯಾಗಿ ತೋರಿಸಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಪತ್ರವನ್ನು ಬರೆಯುತ್ತಾರೆ, ಮುದ್ದಿನ ಆತ್ಮಿಕ ಮಾಲೀಕನ ಮಕ್ಕಳೇ, ಈಗ ನೀವು ನನ್ನ ಶ್ರೀಮತದಂತೆ ನಡೆಯಿರಿ, ಆಗ ನೀವು ಮಹಾರಥಿಗಳಾಗುತ್ತೀರಾ. ನೀವೀಗ ಮಹಾರಥಿಗಳಾದರೆ ನಂತರ ನೀವು ರಾಜಕುಮಾರ ರಾಜಕುಮಾರಿ ಆಗುತ್ತೀರಾ. ಸ್ವರ್ಗದ ರಾಜಕುಮಾರ ರಾಜಕುಮಾರಿ ಆಗುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ಪರಮಾತ್ಮ ತಂದೆ ಒಬ್ಬರೇ ಸತ್ಯ ತಂದೆಯಾಗಿದ್ದಾರೆ. ಆ ಒಬ್ಬ ಸತ್ಯ ತಂದೆ ನಮಗೆ ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ತಿಳಿಸುತ್ತಿದ್ದಾರೆ. ನೀವೀಗ ಸೇವೆಯನ್ನು ಮಾಡಿ ಅನ್ಯರ ಕಲ್ಯಾಣವನ್ನು ಮಾಡುತ್ತಿರಬೇಕು. ನಿಮ್ಮಲ್ಲಿ ಯೋಗ ಬಲ ಇರದೇ ಇದ್ದರೆ ನನಗೆ ಇದು ಬೇಕು ಅದು ಬೇಕು ಅನ್ನುವ ಇಚ್ಛೆ ಮನಸ್ಸಿನಲ್ಲಿ ಇರುತ್ತದೆ. ಆಗ ನಿಮಗೆ ಖುಷಿ ಇರುವುದಿಲ್ಲ. ಖುಷಿಯಂತಹ ಪೌಷ್ಟಿಕ ಆಹಾರ ಬೇರೆ ಯಾವುದೂ ಇಲ್ಲ ಎಂದು ಹೇಳಲಾಗುತ್ತದೆ. ಖುಷಿಯಂತಹ ಔಷಧಿ ಬೇರೆ ಯಾವುದೂ ಇಲ್ಲ ಎಂದು ಹೇಳಲಾಗುತ್ತದೆ. ಮಾಲೀಕನ ಮಕ್ಕಳಾದ ನೀವು ಬಹಳಷ್ಟು ಖುಷಿಯಲ್ಲಿ ಇರಬೇಕು. ನಿಮಗೆ ಖುಷಿ ಇರದೇ ಇದ್ದರೆ ಅನೇಕ ಪ್ರಕಾರದ ಮಾತು ನಿಮ್ಮ ಜೀವನದಲ್ಲಿ ಬರುತ್ತದೆ. ಪರಮಾತ್ಮ ತಂದೆ ನಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ನೀಡುತ್ತಿದ್ದಾರೆ ಅಂದ ಮೇಲೆ ನಮಗೆ ಇನ್ನೇನು ಬೇಕು? ಇಂತಹ ಮಧುರ ತಂದೆಯ ಸೇವೆಯನ್ನು ನಾನೀಗ ಎಷ್ಟು ಮಾಡುತ್ತಿದ್ದೇನೆ ಎಂದು ಪ್ರತಿಯೊಬ್ಬರೂ ಸ್ವಯಂನ ಮನಸ್ಸನ್ನು ಸ್ವಯಂ ಕೇಳಿಕೊಳ್ಳಬೇಕು. ಇಂತಹ ಮಧುರ ತಂದೆಗೋಸ್ಕರ ನಾನೀಗ ಯಾವ ಸೇವೆಯನ್ನು ಮಾಡುತ್ತಿದ್ದೇನೆ ಎಂದು ಪ್ರತಿಯೊಬ್ಬರು ಸ್ವಯಂನ ಮನಸ್ಸನ್ನು ಸ್ವಯಂ ಕೇಳಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಲ್ಲರಿಗೂ ಸಂದೇಶವನ್ನು ನೀಡಿ. ಮಾಲೀಕ ಆದಂತಹ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಸಂದೇಶವನ್ನು ನೀವೀಗ ಎಲ್ಲರಿಗೂ ನೀಡಬೇಕು. ವಾಸ್ತವದಲ್ಲಿ ನೀವೆಲ್ಲರೂ ಸೋದರರೇ ಆಗಿದ್ದೀರಾ. ಬಲೆ ಜಗತ್ತಿನ ಜನ ಹೇಳುತ್ತಾರೆ, ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಅಂದ ಮೇಲೆ ಸೋದರರು ಸೋದರರಿಗೆ ಸಹಯೋಗವನ್ನು ನೀಡಬೇಕು ಎಂದು, ಕೇವಲ ಅನ್ಯರಿಗೆ ಸಹಯೋಗವನ್ನು ನೀಡಬೇಕು ಅನ್ನುವ ವಿಚಾರದಿಂದ ಎಲ್ಲರೂ ನನ್ನ ಸೋದರರು ಎಂದು ಹೇಳುತ್ತಾರೆ. ಆದರೆ ಇಲ್ಲಿ ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಿದ್ದಾರೆ, ನೀವೆಲ್ಲರೂ ಒಬ್ಬ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ನೀವೆಲ್ಲರೂ ಪರಸ್ಪರ ಸೋದರ ಸೋದರರೇ ಆಗಿದ್ದೀರಾ. ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುವಂತಹ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳ ಮೂಲಕ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ.
ಸೇವೆಯನ್ನು ಮಾಡುವುದಕ್ಕೋಸ್ಕರ ತಂದೆ ಮಕ್ಕಳಿಗೆ ಬಹಳಷ್ಟು ಯುಕ್ತಿಯನ್ನು ತಿಳಿಸುತ್ತಾರೆ. ನೀವೀಗ ನಿಮ್ಮ ಮಿತ್ರ ಸಂಬಂಧಿಗಳಿಗೂ ಕೂಡ ಜ್ಞಾನವನ್ನು ತಿಳಿಸಬೇಕು. ನೋಡಿ ನೋಡಿ, ಮಕ್ಕಳು ವಿದೇಶದಲ್ಲಿ ಇದ್ದಾರೆ. ವಿದೇಶದಲ್ಲಿರುವ ಮಕ್ಕಳು ವಿದೇಶದಲ್ಲೂ ಕೂಡ ಸೇವೆಯನ್ನು ಮಾಡುತ್ತಿದ್ದಾರೆ. ದಿನ ಪ್ರತಿದಿನ ಕಳೆದಂತೆ ಮನುಷ್ಯರು ಜೀವನದಲ್ಲಿ ಬರುತ್ತಿರುವ ಕಷ್ಟವನ್ನು ನೋಡಿ ತಿಳಿದುಕೊಳ್ಳುತ್ತಾರೆ. ಸಾಯುವುದಕ್ಕಿಂತ ಮೊದಲು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು. ಈಗ ಮಕ್ಕಳಾದ ನೀವು ನಿಮ್ಮ ಮಿತ್ರ ಸಂಬಂಧಿಗಳನ್ನು ಕೂಡ ಮೇಲೆ ಎತ್ತುತ್ತಿದ್ದೀರಾ. ನೀವೀಗ ಪವಿತ್ರರಾಗಿ ಇರುತ್ತೀರಾ. ಇನ್ನು ನಿರಂತರ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಿ ಇರುವುದು ಬಹಳ ಕಷ್ಟದ ಮಾತಾಗಿದೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ನೀವು ಮಾಲೀಕನಿಗೆ ಮಕ್ಕಳಾಗಿದ್ದೀರಾ ಅನ್ನುವ ಬಹಳ ಒಳ್ಳೆಯ ಬಿರುದನ್ನು ನೀಡಿದ್ದಾರೆ. ಅಂದ ಮೇಲೆ ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನೀವು ಸೇವೆಯನ್ನು ಮಾಡದೇ ಇದ್ದರೆ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಒಂದು ವೇಳೆ ಈಶ್ವರನ ಸೇವೆಯನ್ನು ಮಾಡುವುದಕ್ಕೋಸ್ಕರ ನೀವು ನಿಮ್ಮ ಹಣವನ್ನು ಈಶ್ವರನ ಸೇವೆಯಲ್ಲಿ ಜಮಾ ಮಾಡಿದ್ದರೂ ಕೂಡ ನೀವು ಊಟ ಮಾಡುತ್ತಾ ಮಾಡುತ್ತಾ ಎಷ್ಟು ಸಂಪತ್ತನ್ನು ಜಮಾ ಮಾಡಿದ್ದೀರೋ ಆ ಸಂಪತ್ತನ್ನು ಕಳೆದುಕೊಳ್ಳುತ್ತೀರಾ. ಯಾರು ಸಂಪತ್ತನ್ನು ಜಮಾ ಮಾಡಿ ನಂತರ ಊಟ ಮಾಡುತ್ತಾ ಊಟ ಮಾಡುತ್ತಾ ಆ ಸಂಪತ್ತನ್ನು ಕಳೆದುಕೊಳ್ಳುತ್ತಾರೋ ಅವರ ಖಾತೆಯಲ್ಲಿ ಪಾಪ ಜಾಸ್ತಿ ಆಗುತ್ತದೆ. ಸೇವೆಯನ್ನು ಮಾಡುವಂತಹ ಮಕ್ಕಳ ಮನಸ್ಸಿನಲ್ಲಿ ನಾನು ಹಣದಿಂದ ಇಷ್ಟು ಸಹಯೋಗವನ್ನು ಕೊಟ್ಟಿದ್ದೇನೆ ಅನ್ನುವ ವಿಚಾರ ಎಂದೂ ಬರಬಾರದು. ಏಕೆಂದರೆ ನೀವೇನು ಹಣವನ್ನು ಕೊಡುತ್ತೀರೋ ಆ ಹಣದಿಂದ ಎಲ್ಲಾ ಮಕ್ಕಳ ಪಾಲನೆ ನಡೆಯುತ್ತದೆ. ಆದ್ದರಿಂದ ಯಾರು ಸಹಯೋಗವನ್ನು ಕೊಡುತ್ತಾರೋ ಅವರಿಗೂ ಕೂಡ ಪಾಲನೆಯನ್ನು ನೀಡಲಾಗುತ್ತದೆ. ಯಾರು ಹಣದಿಂದ ಯಜ್ಞಕ್ಕೆ ಸಹಯೋಗವನ್ನು ಕೊಟ್ಟಿದ್ದಾರೋ ಅಂತಹ ಆತ್ಮರನ್ನು ಕೇರ್ ಮಾಡಲಾಗುತ್ತದೆ. ಆದ್ದರಿಂದ ನೀವು ತಿಳಿದುಕೊಳ್ಳಬೇಕು, ಇವರು ಯಜ್ಞದಲ್ಲಿರುವ ಮಕ್ಕಳಿಗೆ ಊಟವನ್ನು ನೀಡುವಂತವರಾಗಿದ್ದಾರೆ. ಆತ್ಮಿಕ ಮಕ್ಕಳಿಗೆ ನೀವು ಊಟವನ್ನು ಮಾಡಿಸುತ್ತೀರಾ, ನಂತರ ಅವರು ನಿಮ್ಮ ಸೇವೆಯನ್ನು ಮಾಡುತ್ತಾರೆ. ಯಜ್ಞದಲ್ಲಿರುವ ಆತ್ಮಿಕ ಮಕ್ಕಳು ನಿಮ್ಮ ಸೇವೆಯನ್ನು ಮಾಡುತ್ತಾರೆ. ಇದು ಬಹಳ ದೊಡ್ಡ ಲೆಕ್ಕ ಆಗಿದೆ. ಮನಸ್ಸಾ ವಾಚಾ ಕರ್ಮಣ. ನೀವು ಆ ಆತ್ಮರ ಸೇವೆಯನ್ನು ಮಾಡದೇ ಇದ್ದರೆ ಅವರಿಗೆ ಖುಷಿಯ ಅನುಭವ ಆಗಲು ಹೇಗೆ ಸಾಧ್ಯ? ಶಿವತಂದೆಯನ್ನು ನೆನಪು ಮಾಡಿ. ನೀವು ಶಿವತಂದೆಯ ನೆನಪಿನಲ್ಲಿ ಭೋಜನವನ್ನು ತಯಾರು ಮಾಡುತ್ತೀರಾ. ನೀವು ತಂದೆಯ ನೆನಪಿನಲ್ಲಿ ಭೋಜನವನ್ನು ತಯಾರು ಮಾಡಿದರೆ ಊಟ ಮಾಡುವಂತವರಿಗೆ ಆ ಭೋಜನದ ಮೂಲಕ ಶಕ್ತಿ ಸಿಗುತ್ತದೆ. ಅಂದ ಮೇಲೆ ನಿಮ್ಮ ಮನಸ್ಸನ್ನು ನೀವೇ ಕೇಳಿಕೊಳ್ಳಿ, ನಾನು ಎಲ್ಲರನ್ನೂ ಖುಷಿಪಡಿಸುತ್ತಿದ್ದೇನೆ ತಾನೆ? ಮಹರಥಿ ಮಕ್ಕಳು ಎಷ್ಟೊಂದು ಸೇವೆಯನ್ನು ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ರ್ಯಾಗ್ಸಿನ್ನ ಮೇಲೆ ಚಿತ್ರವನ್ನು ಪ್ರಿಂಟ್ ಮಾಡಿಸುತ್ತಾರೆ. ಏಕೆಂದರೆ ಆ ಚಿತ್ರ ಎಂದೂ ಹರಿದು ಹೋಗಬಾರದು, ಚಿತ್ರ ಹಾಳಾಗಬಾರದು ಎಂದು ರ್ಯಾಗ್ಸಿನ್ನ ಮೇಲೆ ಪರಮಾತ್ಮ ತಂದೆ ಚಿತ್ರವನ್ನು ಪ್ರಿಂಟ್ ಮಾಡಿಸುತ್ತಾರೆ. ಬಾಬಾರವರ ಮಕ್ಕಳು ಇಲ್ಲಿ ಕುಳಿತಿದ್ದಾರೆ. ಆ ಮಕ್ಕಳು ತಮ್ಮಷ್ಟಕ್ಕೆ ತಾವೇ ಸೇವೆಯನ್ನು ಕಳಿಸುತ್ತಾರೆ. ಮಕ್ಕಳು ಸೇವೆಯನ್ನು ಕಳಿಸದೇ ಇದ್ದರೆ ಬಾಬಾ ಹಣವನ್ನು ಎಲ್ಲಿಂದ ತರಲು ಸಾಧ್ಯ? ಇಷ್ಟೆಲ್ಲಾ ಸೆಂಟರ್ ಹೇಗೆ ನಡೆಯಲು ಸಾಧ್ಯ? ಇಷ್ಟೆಲ್ಲಾ ಸೆಂಟರ್ಗಳು ಹೇಗೆ ನಡೆಯುತ್ತದೆ? ಮಕ್ಕಳೇ ಸೆಂಟರ್ ಅನ್ನು ನಡೆಸುತ್ತೀರಾ.
ಶಿವ ತಂದೆಯ ಬಳಿ ಒಂದು ಕವಡೆಯಷ್ಟು ಕೂಡ ಹಣ ಇಲ್ಲ. ಮುಂದೆ ಹೋದಂತೆ ಎಲ್ಲರೂ ತಮ್ಮಷ್ಟಕ್ಕೆ ತಾವೇ ಬಂದು ಸೇವೆಯನ್ನು ಮಾಡುತ್ತಾರೆ. ಎಲ್ಲರೂ ಮುಂದೆ ಹೋದಂತೆ ತಮ್ಮಷ್ಟಕ್ಕೆ ತಾವೇ ಬಂದು ನಮ್ಮ ಮನೆಯನ್ನು ನೀವು ಕೆಲಸದಲ್ಲಿ ಬಳಸಿಕೊಳ್ಳಿ ಎಂದು ಮನೆಯನ್ನು ಕೊಡುತ್ತಾರೆ. ಆಗ ನೀವು ಹೇಳುತ್ತೀರಾ, ಈಗ ಟೂ ಲೇಟ್ ಆಗಿದೆ. ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ. ಬಡವರ ಬಳಿ ಹಣ ಎಲ್ಲಿಂದ ಬರಲು ಸಾಧ್ಯ? ಕೆಲವರು ಕೋಟ್ಯಾಧಿಪತಿಗಳಾಗಿದ್ದಾರೆ, ಕೆಲವರು ಪದಂಪತಿಗಳಾಗಿದ್ದಾರೆ. ಅವರ ಪಾಲಿಗೆ ಇದೇ ಸ್ವರ್ಗ ಆಗಿದೆ. ಇದೆಲ್ಲ ಮಾಯೆಯ ವೈಭವ ಆಗಿದೆ. ಈಗ ಮಾಯೆಯ ವೈಭವದ ಪತನ ಆಗುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ನೀವು ಮಾಲೀಕ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗುತ್ತೀರಾ. ಈಗ ನೀವು ಮಾಲೀಕನಿಗೆ ಮಕ್ಕಳಾಗಿದ್ದೀರಾ. ನಂತರ ನೀವೇ ಹೋಗಿ ರಾಜಕುಮಾರ ರಾಜಕುಮಾರಿ ಆಗುತ್ತೀರಾ. ಆದರೆ ನೀವೀಗ ಅಷ್ಟೊಂದು ಸೇವೆಯನ್ನು ಮಾಡಿ ತೋರಿಸಬೇಕು. ನೀವೀಗ ಬಹಳಷ್ಟು ಖುಷಿಯಲ್ಲಿ ಇರಬೇಕು. ನಾವು ಮಾಲೀಕನಿಗೆ ಮಕ್ಕಳಾಗಿದ್ದೇವೆ, ನಂತರ ನಾವೇ ರಾಜಕುಮಾರ ರಾಜಕುಮಾರಿ ಆಗುತ್ತೇವೆ ಅನ್ನುವ ಖುಷಿ ನಿಮಗೆ ಇರಬೇಕು. ಯಾವಾಗ ನೀವು ಅನೇಕರ ಸೇವೆಯನ್ನು ಮಾಡುತ್ತೀರೋ ಆಗ ನೀವು ರಾಜಕುಮಾರ ರಾಜಕುಮಾರಿಯರಾಗುತ್ತೀರಾ. ಈಗ ನಿಮಗೆ ಬಹಳಷ್ಟು ಖುಷಿಯ ನಶೆ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಂದು ಯಾರಿಗೂ ಬೇಸರ ಆಗುವಂತೆ ಮಾಡಬೇಡಿ ಮತ್ತು ನೀವು ಸ್ವಯಂ ಬೇಸರಕ್ಕೊಳಗಾಗಬೇಡಿ. ಸ್ವಯಂನ ಬುದ್ಧಿವಂತಿಕೆಯ ಅಹಂಕಾರವನ್ನು ತೋರಿಸಬೇಡಿ ಅಥವಾ ನಾನು ಚೆನ್ನಾಗಿ ಸೇವೆಯನ್ನು ಮಾಡುತ್ತೇನೆ ಅನ್ನುವ ಸೇವೆಯ ಅಹಂಕಾರವನ್ನು ತೋರಿಸಬೇಡಿ. ಹೇಗೆ ಪರಮಾತ್ಮ ತಂದೆ ಮಕ್ಕಳಿಗೆ ಗೌರವವನ್ನು ಕೊಡುತ್ತಾರೋ ಅದೇ ರೀತಿ ಸ್ವಯಂಗೆ ಸ್ವಯಂ ಗೌರವವನ್ನು ಕೊಟ್ಟುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಯೋಗ ಬಲದಿಂದ ನಮ್ಮ ಎಲ್ಲಾ ಇಚ್ಛೆಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಸದಾ ಇದೇ ಖುಷಿ ಅಥವಾ ಇದೇ ನಶೆಯಲ್ಲಿ ಇರಬೇಕು. ನಾನೀಗ ಮಾಲೀಕ ಆದಂತಹ ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ. ಮಾಲೀಕನಿಗೆ ಮಗು ಆದಂತಹ ನಾನು ಪುನಃ ರಾಜಕುಮಾರ ಅಥವಾ ರಾಜಕುಮಾರಿ ಆಗುತ್ತೇನೆ. ಸದಾ ಶಾಂತಿಯಲ್ಲಿದ್ದು ಸೇವೆಯನ್ನು ಮಾಡಬೇಕು. ನಮ್ಮ ನರನಾಡಿಯಲ್ಲಿ ಎಷ್ಟೆಲ್ಲಾ ಭೂತಗಳು ಸೇರಿಕೊಂಡಿದೆಯೋ ಆ ಭೂತಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು, ಆ ಭೂತಗಳನ್ನು ಓಡಿಸಬೇಕು. ಇಂದಿನ ವರದಾನ ಆಗಿದೆ. ಬ್ರಾಹ್ಮಣ ಜೀವನದಲ್ಲಿ ಪರಮಾತ್ಮ ತಂದೆಯ ಮೂಲಕ ಬೆಳಕಿನ ಕಿರೀಟವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಮಹಾನ್ ಭಾಗ್ಯಶಾಲಿ ಆತ್ಮರಾಗಿ ಸಂಗಮ ಯುಗದ ಬ್ರಾಹ್ಮಣ ಜೀವನದ ವಿಶೇಷತೆ ಅಂದರೆ ಪವಿತ್ರತೆಯಾಗಿದೆ. ಪವಿತ್ರತೆಯ ಸಂಕೇತ ಅಂದರೆ ಬೆಳಕಿನ ಕಿರೀಟ ಆಗಿದೆ. ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರಿಗೂ ಪರಮಾತ್ಮ ತಂದೆಯ ಮೂಲಕ ಆ ಬೆಳಕಿನ ಕಿರೀಟ ಪ್ರಾಪ್ತಿಯಾಗುತ್ತದೆ. ಪವಿತ್ರತೆಯ ಬೆಳಕಿನ ಕಿರೀಟ ರಕ್ತದ ಕಿರೀಟಕ್ಕಿಂತ ಬಹಳಷ್ಟು ಶ್ರೇಷ್ಠ ಆಗಿದೆ. ಈ ಬೆಳಕಿನ ಕಿರೀಟ ನಾನು ಮಹಾನ್ ಆತ್ಮ ಆಗಿದ್ದೇನೆ ಅನ್ನುವ ಸಂಕೇತ ಆಗಿದೆ. ನಾನು ಪರಮಾತ್ಮ ತಂದೆಯನ್ನು ಪಡೆದುಕೊಂಡಿರುವ ಪರಮಾತ್ಮ ಭಾಗ್ಯಶಾಲಿ ಆತ್ಮ ಅನ್ನುವ ಸಂಕೇತ ಈ ಬೆಳಕಿನ ಕಿರೀಟ ಆಗಿದೆ. ನಾನು ಸರ್ವಶ್ರೇಷ್ಠ ಆತ್ಮ ಅನ್ನುವ ಸಂಕೇತ ಈ ಬೆಳಕಿನ ಕಿರೀಟ ಆಗಿದೆ.
ಬಾಪ್ದಾದ ಜನ್ಮವನ್ನು ಪಡೆದುಕೊಂಡ ತಕ್ಷಣ ಪ್ರತಿಯೊಂದು ಮಗುವಿಗೂ ಪವಿತ್ರ ಭವ ಅನ್ನುವ ವರದಾನವನ್ನು ನೀಡುತ್ತಾರೆ. ಅದರ ಸಂಕೇತವೇ ಬೆಳಕಿನ ಕಿರೀಟ ಆಗಿದೆ. ಬೆಳಕಿನ ಕಿರೀಟ ಪವಿತ್ರತೆಯ ಸಂಕೇತ ಆಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಇಚ್ಛೆಗೆ ವಶ ಆದಂತಹ ತೊಂದರೆಯ ಅನುಭವವನ್ನು ಮಾಡುತ್ತಿರುವ ಆತ್ಮರ ತೊಂದರೆಯನ್ನು ದೂರ ಮಾಡಿ. ಜಗತ್ತಿನಲ್ಲಿರುವ ಅನೇಕ ಆತ್ಮರು ಇಚ್ಛೆಗೆ ವಶಾಗಿ ಬಹಳಷ್ಟು ತೊಂದರೆಯ ಅನುಭವವನ್ನು ಮಾಡುತ್ತಿದ್ದಾರೆ. ಈಗ ನಾವು ಬೇಹದ್ದಿನ ವೈರಾಗಿಗಳಾಗಿ ನಮ್ಮ ವೈರಾಗ್ಯ ವೃತ್ತಿಯ ಮೂಲಕ ಆ ಆತ್ಮರ ತೊಂದರೆಯನ್ನು ದೂರ ಮಾಡಬೇಕು. ಒಳ್ಳೆಯದು. Omshanti.